Hello friends, ಇವತ್ತಿನ ಬೆಳಗಿನ ತಿಂಡಿಗೆ ಹತ್ತೇ ನಿಮಿಷದಲ್ಲಿ ಆಗುವಂಥ ರುಚಿಯಾದಂಥ ಉದುರುದ್ರಾಗಿ ಪರ್ಫೆಕ್ಟ್ ಆಗಿ ಆಗುವಂಥ shavige uppittu recipe share ಮಾಡ್ತಾ ಇದ್ದೀನಿ. ತರಕಾರಿ ಎಲ್ಲ ಹಾಕಿ ಮಾಡುವಂಥದ್ದು. ನಾನು ಶಾವಿಗೆನ ರೋಸ್ಟೆಡ್ ಶಾವಿಗೆ ರೆಡಿ ಪ್ಯಾಕಲ್ಲಿ ಬರುತ್ತಲ್ಲ, ರೋಸ್ಟೆಡ್ ಆಗಿರುವಂಥದ್ದು, ಅದನ್ನ ತಂದಿಟ್ಕೊಂಡಿದ್ದೆ ಶಾಪಿಂದ. ಸೊ ಅದು ರೆಡಿ ಇದೆ. ನೀವೇನಾದ್ರೂ ಹುರಿದಿರೋದು ತಂದಿಲ್ಲ ಅಂದ್ರೆ ನಾರ್ಮಲ್ ಶಾವಿಗೆ ಮನೇಲಿ ಇದ್ರೆ ಅದನ್ನ ಒಂದ್ ಎರಡು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಮೊದಲೇ ಬಾಣ್ಲಿಯಲ್ಲಿ ಹುರಿದಿಟ್ಕೊಳ್ಳಿ ಶಾವಿಗೆನ. ಅದು ಸ್ವಲ್ಪ ಬ್ರೌನ್ ಆಗೋಷ್ಟು ಹುರಿದ್ಬಿಟ್ಟು ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕೊಳ್ಳಿ. ಒಗ್ಗರಣೆಗೆ ಒಂಚೂರು ಎಣ್ಣೆ ಜಾಸ್ತಿ ಹಾಕಿ, ಒಂದ್ ಮೂರ್ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಸಾಸಿವೆ ಮತ್ತೆ ಗೋಡಂಬಿ ಹಾಕೊಳ್ಳಿ. ಮಧ್ಯ ಮಧ್ಯ ಕ್ರಂಚಿಯಾಗಿ ಸಿಗುತ್ತಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಗೋಡಂಬಿ ಇಷ್ಟ ಆಗೋದಾದ್ರೆ ಹಾಕೋಬಹುದು, ಅದು ಆಪ್ಷನಲ್. ಆಮೇಲೆ ಕರ್ಬೇವಿನ ಸೊಪ್ಪು ಮತ್ತೆ ಒಣಮೆಣಸಿನ ಸಾರಿ ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕೋಬೇಕು. ಒಂದು ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳಿ. ಖಾರ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು, ಈರುಳ್ಳಿನ ಎರಡು ಮೀಡಿಯಂ ಸೈಜ್ ತಗೊಂಡಿದ್ದೆ, ಅದನ್ನು ಸಣ್ಣ ಕಟ್ ಮಾಡ್ಬಿಟ್ಟು ಹಾಕೊಂಡು, ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಒಂದ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ತರ ಆಗುತ್ತಲ್ಲ, ಅಷ್ಟಾದ್ಮೇಲೆ ತರಕಾರಿ ಹಾಕೋಬೇಕು. ತರಕಾರಿನ ನೀವು ಕ್ಯಾಬೇಜ್ ಕೂಡ ಹಾಕೋಬಹುದು, ಇಲ್ವಾ ಇದು ಕ್ಯಾಪ್ಸಿಕಮ್ ಕೂಡ ಹಾಕೋಬಹುದು, ಕ್ಯಾರೆಟ್, ಬೀನ್ಸು, ಗ್ರೀನ್ ಪೀಸ್, ಅದೇ ಬಟಾಣಿ ಬರುತ್ತಲ್ಲ ಹಸಿ ಬಟಾಣಿ, ಅದನ್ನ ಕೂಡ ಹಾಕೋಬಹುದು. ನಿಮ್ಗೆ ಆಪ್ಷನಲ್, ನಿಮ್ಗೆ ಏನ್ ಇಷ್ಟನೋ ಅದು ಹಾಕೋಬಹುದು. ಮತ್ತೆ ಗೆಡ್ಡೆ ಕೋಸು ಅಂತ ಬರುತ್ತಲ್ಲ, ನವಿಲ್ ಕೋಸು, ಅದನ್ನ ಕೂಡ ಸಣ್ಣದಾಗಿ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಕಟ್ ಮಾಡಿ ಅದನ್ನ ಕೂಡ ಹಾಕೋಬಹುದು. ನಿಮ್ಗೆ ಏನೇನ್ ತರಕಾರಿ ಇಷ್ಟ ಆಗುತ್ತೋ ಅದನ್ನೆಲ್ಲ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್. ಹೆಚ್ಚಿಗೆ ತರಕಾರಿ ಹಾಕೊಂಡ್ರೆ ಹೆಲ್ದಿಯಾಗೂ ಇರುತ್ತೆ. ಮತ್ತೆ ತರಕಾರಿನ ಬೇಯಿಸೋಕೆ ಒಂದ್ ಸ್ವಲ್ಪ ಪುಡಿ ಉಪ್ಪು ಹಾಕ್ಬಿಟ್ಟು ನಾನು ಮುಚ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಅದೇನಾಗುತ್ತೆ, ನೀರ್ ನೀರ್ನ ಬಿಡುತ್ತೆ ಸ್ವಲ್ಪ ಉಪ್ಪು ಹಾಕಿದ್ರೆ ತರಕಾರಿ, ಅವಾಗ ಬೇಯೋಕ್ ಈಸಿ ಆಗುತ್ತೆ, ಬೇಗ ಸಾಫ್ಟ್ ಆಗಿ ತರಕಾರಿ ಬೇಯ್ ಬೇಯುತ್ತೆ ಅಂತ ಉಪ್ಪು ಹಾಕ್ಬಿಟ್ಟು ಮುಚ್ಚಿದ್ದೆ, ಬೆಂದಿದೆ ಇವಾಗ. ಅದಕ್ಕೆ ಇವಾಗ ನೀರ್ ಹಾಕೋತಾ ಇದ್ದೀನಿ. ತರಕಾರಿ ಬೇಯಿಸೋಕೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕಿದ್ದೆ. ಸೊ ಇವಾಗ ಇನ್ನೊಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕಿ ನೀರನ್ನ ಕುದಿಯೋಕೆ ಇಡ್ಬೇಕು. ಒಂದ್ ಕಪ್ ಶಾವ್ಗೆಗೆ ಎರಡು ಕಪ್ ಅಷ್ಟು ನೀರ್ ಹಾಕೋಬೇಕು ಕನ್ಸಿಸ್ಟೆನ್ಸಿ. ಹಂಗ ಹಾಕಿದ್ರೆ ಉಡುಡಿಯಾಗಿ ಚೆನ್ನಾಗ್ ಬರುತ್ತೆ. ಸೊ ನಾನಿಲ್ಲಿ ಎರಡು ಕಪ್ ಅಷ್ಟು ಅಳತೆ ಮಾಡ್ಕೊಂಡು ಶಾವ್ಗೆ ತಗೊಂಡಿದ್ದೀನಿ, ಹುರಿದಿರೋ ಶಾವ್ಗೆ. ಅದಕ್ಕೆ ನಾಲ್ಕು ಕಪ್ ಅಷ್ಟು ನೀರ್ ಹಾಕ್ಬಿಟ್ಟು ಕುದಿಯೋಕ್ ಇಟ್ಟಿದ್ದೆ. ನೀರ್ ಕುದಿಯೋಕ್ ಸ್ಟಾರ್ಟ್ ಆದ್ಮೇಲೆ ಶಾವ್ಗೆ ಹಾಕ್ತಾ ಇದ್ದೀನಿ. ನೀರನ್ನ ನೀವು ಕಾಯಿಸಿರೋದಾರು ಹಾಕೋಬಹುದು, ತಣ್ಣೀರಾರು ಹಾಕೋಬಹುದು. ನಾನು ಸ್ವಲ್ಪ ಕಾಯಿಸ್ಬಿಟ್ಟೆ ಹಾಕ್ದೆ, ಬೇಗ ಕುದಿ ಬರುತ್ತೆ ಅಂತ. ಶಾವ್ಗೆ ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿದ್ಮೇಲೆ ನಾನು ಮುಚ್ಳ ಮುಚ್ಬಿಟ್ಟು ಬೇಯಿಸ್ದೆ. ಒಂದು ನಾಲ್ಕೈದು ನಿಮಿಷ ಮುಚ್ಳ ಲಿಡ್ ಮುಚ್ಬಿಟ್ಟು ಬೇಯಿಸಿ, ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಬೇಗ. ಎಂಡಲ್ಲಿ ಇನ್ನೇನು ಆಫ್ ಮಾಡ್ತೀನಿ, ಇನ್ನೊಂದ್ ಎರಡು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಆಫ್ ಮಾಡ್ಬೇಕು. ಅವಾಗ ತೆಂಗಿನಕಾಯಿ ತುರಿ ಒಂದ್ ಸಣ್ಣ ಬೌಲಲ್ಲಿ ಒಂದ್ ಬೌಲಷ್ಟು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಾಡ್ಕೋಬಹುದು. ಕೆಲವರು ಉಪ್ಪಿಟ್ಟಿಗೆ, ಶಾವಿಗೆ ಉಪ್ಪಿಟ್ಟಿಗೆ ತೆಂಗಿನಕಾಯಿ ಹಾಕಲ್ಲ, ಬಟ್ ನಮ್ ಕಡೆ ತೆಂಗಿನಕಾಯಿ ಇಲ್ಲದೆ ಯಾವ ಉಪ್ಪಿಟ್ಟನ್ನು ಮಾಡಲ್ಲ ನಾವು. ಶಾವಿಗೆದಾಗ್ಲಿ ರವೆದಾಗ್ಲಿ ತೆಂಗಿನಕಾಯಿ ತುರಿ ಹಾಕ್ತಿವಿ, ಟೇಸ್ಟ್ ತುಂಬಾ ಚೆನ್ನಾಗ್ ಬರುತ್ತೆ. ಹಾಕಿ ಮಿಕ್ಸ್ ಮಾಡಿ ಇನ್ನೇನು ಆಫ್ ಮಾಡ್ತೀನಿ ಅನ್ನೋವಾಗ ನಿಂಬೆಹಣ್ಣಿನ ರಸ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಒನ್ ಟೀ ಸ್ಪೂನ್ ಅಷ್ಟು ಅಥವಾ ಒಂದ್ ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಟರ್ನ್ ಆಫ್, ಸ್ಟವ್ ಆಫ್ ಮಾಡ್ಬಿಟ್ರೆ ಆಯ್ತು. shavige uppittu ಸರ್ವ್ ಮಾಡಿ. ತಿಂಡಿ ತುಂಬಾ ಈಸಿ, ಬೇಗನೂ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much video ನೋಡಿದ್ದಕ್ಕೆ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.